ಇತ್ತೀಚೆಗೆ ನಾನೊಂದು ವಿಚಾರವನ್ನ ನಿಮ್ಮ ಹತ್ರ ಪ್ರಸ್ತಾವನೆ ಮಾಡ್ಬೇಕಣ್ಣ. ನಮ್ಮ ತಂದೆಯವರು ಎಷ್ಟು ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಇತ್ತೀಚೆಗೆ ಅವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗಿತ್ತು. ಬಹುಶಃ ಕೋಟ್ಯಾಂತರ ಜನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಪ್ರಾರ್ಥನೆಯ ಮೂಲಕ ಸನ್ಮಾನ್ಯ ಕುಮಾರಣ್ಣ ಅವರು ಇನ್ನೂ ನಮ್ಮ ರಾಜ್ಯಕ್ಕೆ ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ ಹರಕೆಯನ್ನ ಹೊತ್ತಿರ್ತಕ್ಕಂಥದ್ದು, ಪ್ರಾರ್ಥನೆಯನ್ನ ಸಲ್ಲಿಸಿರ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಿದೆ. ಕುಮಾರಣ್ಣ ಅವರು ಬಹಳ ದಿನ ಹತ್ತತ್ರ ಮೂರು ವಾರ ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನನ್ನ ಹತ್ರ ಅವರೊಂದು ಮಾತು ಹೇಳಿದ್ರು. ಮಂಡ್ಯ ಜಿಲ್ಲೆಯ ಜನತೆ ಅತ್ಯಂತ ಸೂಕ್ಷ್ಮ ಸ್ವಭಾವದ ವ್ಯಕ್ತಿಗಳು, ನನ್ನ ಮೇಲೆ ಒಂದು ಭರವಸೆ ಇಟ್ಟು ನನ್ನನ್ನ ಇವತ್ತೇನಾದ್ರೂ ಕೇಂದ್ರದ ಸಚಿವರ ಸ್ಥಾನದಲ್ಲಿ ಕೂರಿಸಿರ್ತಕ್ಕಂಥದ್ದಕ್ಕೆ ಮಂಡ್ಯ ಜಿಲ್ಲೆ ಜನತೆ ಕಾರಣ ಇದ್ದಾರೆ ಕಣೋ. ನಾನು ಸಾಯಕ್ಕಿಂತ ಮುಂಚೆ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಹೆಸರಲ್ಲಿ ಸಾಕಷ್ಟು ಜನ ಅಧಿಕಾರವನ್ನ ನಡೆಸಿರ್ತಕ್ಕಂಥ ಹಿಂದಿನ ಸರ್ಕಾರಗಳು, ನಾಯಕರುಗಳೇನಿದ್ದಾರೆ, ಆದ್ರೆ ಇವತ್ತು ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದವನ್ನ ಮಾಡಿದ್ದೀರಿ, ನಮ್ಮ ಅಭ್ಯರ್ಥಿಗಳಿಗೆ ಶಾಸಕರಾಗಿ ಮಾಡಿದ್ದೀರಿ. ನಿಮ್ಮ ಋಣವನ್ನ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು ಕಣ ನಾನು ಮಂಡ್ಯ ಜಿಲ್ಲೆ ಜನತೆಗೆ, ನಾನು ಯಾವಾಗ ಮಂಡ್ಯಗೆ ಹೋಗ್ತೇನೆ ಅಂತಕ್ಕಂಥ ಸದಾಕಾಲ ಅವರ ತಲೆನಲ್ಲಿ ಡೆಲ್ಲಿಲೂ ಕೂತಿದ್ರು ಕೂಡ ನಿಮ್ಮ ಪರವಾಗಿ ಆಲೋಚನೆ ಮಾಡ್ತಾ ಇರ್ತಾರೆ. ಒಂದು ಮಾತನ್ನ ಹೇಳ್ತೇನೆ, ಉಸ್ತುವಾರಿ ಮಂತ್ರಿಗಳೇ, ನೀವೇನು ಮೂವತ್ತು ಸಾವಿರ ಐವತ್ತು ಸಾವಿರ ಅಂತರದಿಂದ ಗೆದ್ದಿಲ್ಲ. ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕ್ಷೇತ್ರ ಬಿಟ್ಟು ಮರೆ ಮಾಚ್ಕೊಂಡ್ರು ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ. ಆ ಲೆಕ್ಕಾಚಾರವೂ ಪಾಪ ನಡೀತಾ ಇದೆ. ಬೇರೆ ಇನ್ನೊಂದು ಕ್ಷೇತ್ರದ ಕಡೆ ಎಲ್ಲಿ ಕಣ್ಣು ಹೋಗದೆ ಅಂತನೂ ಗೊತ್ತಿದೆ. ಯಾಕೆ ಪಾಪ ನಾಗಮಂಗಲ ತಾಲೂಕಿನ ಜನತೆ ಮೇಲೆ ಇಷ್ಟು ಬೇಗ ವಿಶ್ವಾಸ ಕಳ್ಕೊಬಿಟ್ರ? ಹಂಗೆ ಹಿಂಗೆ ಗೆದ್ಬಿಟ್ಟೆ, ಹೆಚ್ಚು ಕಮ್ಮಿ ಒಂದ್ ಎರಡ್ ಮೂರ್ ಸಾವಿರದಲ್ಲಿ ಗೆದ್ಬಿಟ್ಟಿದೀನಿ ಕಣಪ್ಪ. ಪ್ರತಿದಿನ ಬೆಳಗ್ಗೆ ಎದ್ರೆ ಗಿಂಟ್ಕಂಡ್ ನೋಡ್ಕೋತಾರ ಅನ್ಸುತ್ತೆ ಮೋಸ್ಟ್ಲಿ, ಅದ್ ಹೆಂಗ್ ಗೆದ್ದೆ ಮೂರ್ ಸಾವಿರದಲ್ಲಿ ಅಂತ, ಎರಡ್ ಸಾವಿರ. ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ಗಳನ್ನ ಹಾಕೋದು, ಎನ್ ಸಿ ಆರ್ಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರಿಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ದಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣಿ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ? ಇದೇ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದ್ರು. ಒಂದು ದಿನ ಅವರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿಲ್ಲ, ಒಂದು ದಿನ ಅಧಿಕಾರದಲ್ಲಿ ಹಸ್ತಕ್ಷೇಪವನ್ನ ಮಾಡಿಲ್ಲ. ನಮ್ ಜಿಲ್ಲೆನಲ್ಲೂ ಕುಮಾರಣ್ಣ ಅವರು ನಾಲ್ಕು ಬಾರಿ ರಾಮನಗರದಲ್ಲಿ ಶಾಸಕರು, ಎರಡು ಬಾರಿ ಚನ್ನಪಟ್ಟಣದಲ್ಲಿ ಶಾಸಕರು. ಕೇಳಿ ಬಂದು ಕಾಂಗ್ರೆಸ್ನ ಶಾಸಕ ಕಾಂಗ್ರೆಸ್ನ ಕಾರ್ಯಕರ್ತರುಗಳಿಗೆ, ಬಿಜೆಪಿಯ ಕಾರ್ಯಕರ್ತರುಗಳಿಗೆ ಏನಾದ್ರೂ ಕಾರ್ಯಕರ್ತರುಗಳು ಪರಸ್ಪರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರೆ ಪೊಲೀಸ್ ಅವ್ರು ಫೋನ್ ಮಾಡ್ದ ಕುಮಾರಣ್ಣನಿಗೆ, ಬೇಡ ಕಣ್ರಪ್ಪ, ಎಲ್ಲ ನಮ್ ಜಿಲ್ಲೆ ಜನವೇ, ಯಾವ ಪಕ್ಷನಾರು ಇರ್ಲಿ, ದಯವಿಟ್ಟು ತಿದ್ದಿ ಬುದ್ಧಿಯಲ್ಲಿ ಕಳಿಸ್ರಿ. ಇವೆಲ್ಲ ಕೇಸ್ ಬುಕ್ ಮಾಡ್ತಕ್ಕಂಥದ್ದು ರಾಜಕೀಯವಾಗಿ ಮತ್ತೊಬ್ಬರು ಮುಗಿಸ್ಬೇಕು ಅಂತ. ಓಹೋ, ಏನಪ್ಪಾ ಎರಡು ವರ್ಷದಿಂದ ನೀವು ನಡ್ಕೊಂಡಿರ್ತಕ್ಕಂಥ ರೀತಿ, ಸ್ವತಂತ್ರವಾಗಿ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ನಿಮ್ಮ ಹತೋಟಿಗೆ ತಗೊಂಡು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.